So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡ್ ನೋಡಿದ್ಮೇಲೆ ಒಂದು ವಿಷಯ ಅಂತೂ ಕ್ಲಿಯರ್ ಆಯಿತು. ನಾನು ಅನ್ಕೊಂಡಿದ್ದೆ ಈ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳು ಮನಸ್ಸಿಂದ ಏನು ಕೆಟ್ಟವರಲ್ಲ, ಸಮಯ ಸಂದರ್ಭಗಳು ಅವ್ರನ್ನ ಕೆಟ್ಟವರಾಗಿ ಮಾಡುತ್ತೆ ಅಂತ. ಬಟ್ ನಿನ್ನೆ ಅರ್ಥ ಆಗಿದ್ದೇನಪ್ಪ ಅಂದರೆ, ಸಮಯ ಸಂದರ್ಭ ಬಂದಾಗ ಈ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳು ತಮ್ಮ ಮನಸ್ಸಲ್ಲಿರುವಂಥ ಕೆಟ್ಟತನನ ಆ ಟೈಮಲ್ಲಿ ತೋರಿಸ್ತಾರೆ ಅಂತ ನೆನ್ನೆ ಪ್ರೂವ್ ಮಾಡಿದ್ರು. ಆ್ಯಂಡ್ ಒಂದು ಬೇಜಾರಾಗಿದ್ದೇನೆಂದರೆ, ಇನ್ನೊಬ್ರು ಕಷ್ಟದಲ್ಲಿ ತಮ್ಮ ಬೆಳೆಗಳನ್ನ ಬೇಸ್ಕೋತಾರಲ್ಲ, ಅದನ್ನ ನೋಡಿದ್ರೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಇದು ಒಳ್ಳೆ ಕ್ಯಾರೆಕ್ಟರ್ ಅಲ್ಲ, ತಮ್ಮ ವ್ಯಕ್ತಿತ್ವನ ಕಳ್ಕೊಂಡು ಆಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಿರುವಂಥ ಸ್ಪರ್ಧಿಗಳು. ಇದು ಅಸಹ್ಯ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಇನ್ನು ನೆನ್ನೆ ವಿಷಯಕ್ಕೆ ಬಂದ್ರೆ ರಕ್ಷಿತಾ ಮತ್ತೆ ರಾಶಿಕಾ ಇವರಿಬ್ರು ಕೂಡ ಲೆಟರ್ ಡಿಸರ್ವ್ ಇದ್ರು, ಓಕೆನಾ. ಬಟ್ ಇಲ್ಲಿ ಮ್ಯಾಟರ್ ಆಗ್ತಿದ್ದೇನಪ್ಪ ಅಂದ್ರೆ ಇಮ್ಯುನಿಟಿನಾ ಇಲ್ಲ ಲೆಟರ್. ಸೊ ಅದನ್ನ ಅರ್ಥ ಮಾಡ್ಕೋಬೇಕಾಗಿದ್ದು ಯಾರು? ಬಿಗ್ ಬಾಸ್ ಮನೆ ಸ್ಪರ್ಧಿಗಳು. ಅದನ್ನ ಅರ್ಥ ಮಾಡ್ಕೊಂಡ್ರ? ಖಂಡಿತವಾಗ್ಲೂ ಇಲ್ಲ. ಅಂಡ್ ಇಲ್ಲಿ ವಾದಗಳನ್ನ ನೋಡ್ತಿರ್ಬೇಕಾದ್ರೆ ಒಂದು ವಿಷಯ ಕ್ಲಿಯರ್ ಆಯ್ತು. ಇಲ್ಲಿ ಒಬ್ರಿಗೆ ಲೆಟರ್ ಸಿಗ್ಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ಅಲ್ಲಿರುವಂಥ ಆಪೋಸಿಟ್ ಇರುವಂಥ ವ್ಯಕ್ತಿಗೆ ಲೆಟರ್ ಯಾವುದೇ ಕಾರಣಕ್ಕೂ ಸಿಗಬಾರ್ದು ಅಂತ ವಾದ ಮಾಡ್ದಂಗಿತ್ತು. ಅಂಡ್ ಇದೇ ನನಗೆ ಇಷ್ಟ ಆಗಲಿಲ್ಲ. ಅಲ್ಲಿ ಏನ್ ಗೊತ್ತಾ ಗೈಸ್, ತುಂಬಾ ಸಿಂಪಲ್ ಆಗಿರ್ಬೇಕು ಅಂದ್ರೆ ರಾಶಿಕಾ ಅವ್ರಿಗೆ ಯಾಕೆ ಸಿಗ್ಬೇಕಾಗಿತ್ತು ಲೆಟ್ರು? ಫ್ಯಾಮಿಲಿ. ಸೊ ಫ್ಯಾಮಿಲಿ ಕಡೆಯಿಂದ ಬಂದಿರೋದ್ರಿಂದ ಹುಡುಗಿಗೆ ಸಿಗಬೇಕು. ಯಾಕಂದ್ರೆ ಫ್ಯಾಮಿಲಿ ಅಂತ ಬಂದಾಗ ಎಲ್ಲರೂ ಕೂಡ ತುಂಬಾ ಇಷ್ಟ ಇರುತ್ತೆ, ಆ ಕನೆಕ್ಷನ್ ಇರುತ್ತೆ. ಅಂಡ್ ಅದು ಇವರ ಗೇಮ್ ಪ್ಲೇಗೆ ತುಂಬಾ ಬೂಸ್ಟ್ ಕೊಡುತ್ತೆ ಅಂತ, ಓಕೆನಾ. ಬಟ್ ಇಲ್ಲಿ ರಾಶಿಕಾ ಅವ್ರಿಗೆ ಒಂದು ಕಾಲ್ ಬಂದಿರುತ್ತೆ ತಮ್ಮನ ಕಡೆಯಿಂದ, ಅಲ್ಲಿಂದ ಸಜೆಷನ್ ಕೂಡ ಬರುತ್ತೆ. ಜೊತೆಗೆ ಅಲ್ಲಿ ಅವ್ರ ತಮ್ಮ ಮಾತಾಡಿದ್ ನೋಡಿ ತುಂಬಾ ಖುಷಿ ಪಟ್ಟಿದ್ದು ರಾಶಿಕಾ, ಯಾಕಂದ್ರೆ ಆ ಥರ ಮಾತಾಡಿದ್ರು. ಅಂಡ್ ಇಲ್ಲಿ ಆ ಫ್ಯಾಮಿಲಿಯಿಂದ ಕಡೆಯಿಂದ ಬರಬೇಕಾಗಿದ್ದಂಥ ಒಂದು ವಿಷಯ ಏನಿತ್ತು ಅದು ರಾಶಿಕಾ ಅವ್ರಿಗೆ ತಲುಪ್ತು. ಆದ್ರೆ ರಕ್ಷಿತ್ ಅಂತ ಬಂದಾಗ ಬಟ್ಟೆಗಳಿಲ್ಲ, ಸ್ವೀಟ್ಗಳೇನು ಬಂದಿಲ್ಲ, ಅಡುಗೆ ಮಾಡಿದಂಥದ್ದು. ಆ್ಯಂಡ್ ಜೊತೆಗೆ ಅವ್ರ ಕಡೆಯಿಂದ ಯಾವುದು ಕೂಡ ರೆಸ್ಪಾನ್ಸ್ ಸಿಗ್ತಾ ಇಲ್ಲ ಅಂದಾಗ ಇಲ್ಲಿ ಆ ಹುಡುಗಿ ತುಂಬ ಎಕ್ಸ್ಪೆಕ್ಟ್ ಕೂಡ ಮಾಡ್ತಾ ಇದ್ದ. ಆ್ಯಂಡ್ ಜೊತೆಗೆ ಆ ಹುಡುಗಿ ಡಿಸರ್ವ್ ಇತ್ತು ಅಂತ ಹೇಳ್ಬೋದು. ಆ್ಯಂಡ್ ರಾಶಿಕಾ ಆಗ್ಬೋದು ಮತ್ತೆ ರಕ್ಷಿತಾ ಆಗ್ಬೋದು, ಇಬ್ರು ಕೂಡ ನೆನ್ನೆ ಅಳ್ತಿದ್ ನೋಡಿದಾಗ ತುಂಬಾ ಬೇಜಾರಾಗ್ತಿತ್ತು. ನನ್ಗನ್ಸೋದು ಏನಪ್ಪಾ ಅಂದ್ರೆ, ಹೊರಗಡೆ ನಾವು ನೋಡ್ತಿರೋರ್ಗೆ ನಮ್ಗೆ ಇಷ್ಟೊಂದು ಕನೆಕ್ಟ್ ಆಗಿದ್ದಾರೆ ಅವರು, ಬಟ್ ಈ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳಿಗೆ ಏನಾಗಿದೆ ಆ್ಯಂಡ್ 100 ದಿನಗಳ ಆಟಕ್ಕೋಸ್ಕರ ದ್ವೇಷ ಮಾಡುವಂಥದ್ದು ಏನಿದೆ ಇಲ್ಲಿ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಆ್ಯಂಡ್ ಇನ್ನೊಬ್ರು ದುಃಖಗಳನ್ನ ನೋಡಿ ಇವ್ರು ಸಂತೋಷ ಪಡ್ತಿದಾರೆ ಅಂದ್ರೆ ಇವ್ರ ಕ್ಯಾರೆಕ್ಟರ್ ಎಂಥದ್ದು ಗೈಸ್? ಆನೆಸ್ಟ್ ಆಗಿ ಹೇಳ್ತೀನಿ, ಇದು ಬೇಜಾರಾಗ್ತದೆ. ಜೊತೆಗೆ ನಿನ್ನೆ ವಾದ ಇರಬೇಕಾಗಿದ್ದಂಥದ್ದು ಇದೇ ಪಾಯಿಂಟ್ಗಳು. ಆ ಲೆಟರ್ ಇಂಪಾರ್ಟೆಂಟ್ ಆಗಿದ್ದಾಗ ಲೆಟ್ರ್ ಬೇಕು ಆಗಿರುವಂಥದ್ದು ಯಾರಿಗೆ, ಅದೊಂದು ಪಾಯಿಂಟ್ ಇಟ್ಕೊಂಡು ಮಾತಾಡಿದ್ರೆ ಆಗ್ತಾ ಇತ್ತು, ಓಕೆನಾ. ನೀವು ಅಬ್ಸರ್ವ್ ಮಾಡಿದ್ರೆ ರಕ್ಷಿತ್ ಅವ್ರ ಕಡೆ ಇದ್ದಂಥವ್ರ ಪಾಯಿಂಟ್ಗಳೆಲ್ಲ ಸೇಮ್ ಅದೇ ಆಗಿತ್ತು. ಬಟ್ ಇವರು ರಾಶಿಕ್ ಅವ್ರ ಕಡೆ ಇದ್ರಲ್ಲ, ವಾದ ಮಾಡಕ್ ನಿಂತ್ಕೊಂಡ್ರಲ್ಲ, ಅವ್ರ ಪಾಯಿಂಟ್ಗಳು ಇವ್ರಿಗೆ ಸಿಗ್ಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ರಕ್ಷಿತಕ್ಕೆ ಸಿಗ್ಬಾರ್ದು ಅನ್ನೋದಿತ್ತು. ಸೊ ಅದು ಕ್ಲಿಯರ್ ಆಗಿ ಗೊತ್ತಾಗ್ತಿತ್ತು, ಓಕೆನಾ. ಅಂಡ್ ಅದನ್ನ ಸ್ವಲ್ಪ ರಿವೀಲ್ ಮಾಡಿದ್ದು ಯಾರಪ್ಪ ನಮಗೆ ಅಂದ್ರೆ ಅದೇ ಗ್ರೂಪಲ್ಲಿ ಇರುವಂತ ನಮ್ಮ ಸೂರಜ್ ಅಂಡ್ ಜಾನ್ವಿ. ಸೊ ಅವರೇ ಹೇಳ್ತಾರೆ ಅವ್ರ ಗ್ರೂಪಲ್ಲಿ ಏನಾಯ್ತು ಅಂತ, ಅಲ್ಲೇ ನಮಗೆ ಕ್ಲಾರಿಟಿ ಸಿಕ್ತು ಕೂಡ, ಓಕೆನಾ. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ನಮಗೆ ಒಂದು ಸ್ವಲ್ಪ ವರ್ಸ್ಟ್ ಅಂತ ಅನ್ಸಿದ್ದು AshwiniGowda ಧ್ರುವ ಅಂತ ಅವರ ಮಾತುಗಳು, ಜೊತೆಗೆ ರಿಷಾರ್ ಕೂಡ ಅಂತ ಅನ್ಕೊಳ್ಳಿ, ಸುಧೀರ್ ಕೂಡ ಅಂತ ಅನ್ಕೊಳ್ಳಿ. ಬಟ್ ಏನ್ ಗೊತ್ತಾ ಗೈಸ್, ಇಷ್ಟೊಂದು ದ್ವೇಷ ಯಾಕೆ ರಕ್ಷಿತ್ ಅವ್ರ ಮೇಲೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಏನ್ ಮಾಡಬಾರ್ದು ಮಾಡಿದೆ ಹುಡುಗಿ ಅಂಥದ್ದೇನೋ ಮಾಡ್ಬಿಟ್ಟಿದ್ಯಾ ಹುಡುಗಿ? ಗೈಸ್ ನೀವೇ ಹೇಳಿ, ಇವಾಗ ಎಲ್ಲ ಎಪಿಸೋಡ್ ನೋಡ್ಕೊ ಬಂದ್ರು ಯಾರು ಸರಿ ಯಾರು ತಪ್ಪು ಅಂತ ನಮ್ಗೆ ಗೊತ್ತಾಗುತ್ತೆ ಅಲ್ವಾ? ನೀವು ಎಷ್ಟೋ ಗಲಾಟೆಗಳಾಗಿದೆ ಇವಾಗ ರಕ್ಷಿತಾ ಮತ್ತೆ ಇವ್ರಗಳ ಮಧ್ಯೆ, ಈ ಗ್ರೂಪಲ್ಲಿ ಇರುವಂಥ ವ್ಯಕ್ತಿಗಳ ಮಧ್ಯೆ, ಓಕೆನಾ. ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ರಕ್ಷಿತಾ ಅವ್ರದ್ದು ಎಷ್ಟು ತಪ್ಪಿದೆ, ನೀವೇ ಅಬ್ಸರ್ವ್ ಮಾಡಿ. ಆ್ಯಂಡ್ ಅವ್ರು ಮಾಡುವಂಥ ತಪ್ಪುಗಳನ್ನ ಬೇರೆ ಹುಡುಗಿ ಮೇಲೆ ಹಾಕಿ ಅದನ್ನ ದ್ವೇಷವಾಗಿ ಕನ್ವರ್ಟ್ ಮಾಡ್ಕೊಂಡು ಇವತ್ತು ಕೂಡ ಕ್ಯಾರಿ ಮಾಡಿ ಆ ಹುಡುಗಿಗೆ ಬರ್ಬೇಕಾಗಿರುವಂಥ ಲೆಟರ್ನ ಹೋಗಿಸಿ ರಾಶಿಕವ್ರು ಬರ್ಬೇಕಾಗಿದ್ದಂತ ಸಿಗ್ಬೇಕಾಗಿದ್ದಂಥ ಲೆಟ್ರ್ ಕೂಡ ಹೋಗೋದಕ್ಕೆ ಇವರೇ ಕಾರಣ ಆಗ್ತಾರೆ. ಅದನ್ನ ಸೂರಜ್ ಕೂಡ ಒಪ್ಕೋತಾರೆ. ಸೊ ಇದು ಯಾವ ಥರ ಅಂತ. ಆ್ಯಂಡ್ ಇಷ್ಟು ಲೆವೆಲ್ಗೆ ಈ ಲೆವೆಲ್ಗೆ ಹೋಗ್ಬೇಕಾ? 100 ದಿನಗಳ ಆಟಕ್ಕೋಸ್ಕರ ಇಷ್ಟೊಂದು ದ್ವೇಷಗಳು ಇಟ್ಕೊಂಡು ವ್ಯಕ್ತಿತ್ವ ಕಳ್ಕೊಂಡು ಆಡ್ಬೇಕಾ? ನಂಗೆ ಅನ್ಸುವಂಥದ್ದು ಇದೆ. ಇದು ತಪ್ಪಲ್ವಾ ಗೈಸ್? ನಂಗೆ ಬರುವಂಥ ಪ್ರಶ್ನೆನೇ ಇದು. ಏನಕ್ಕೆ ಏನು ಪ್ರೂವ್ ಮಾಡಕ್ ಹೋಗ್ತಿದ್ದಾರೆ ಈ ಶೋಲಿ ಅಂತ ನಂಗೆ ಅರ್ಥ ಆಗ್ತಿಲ್ಲ, ಓಕೆನಾ? ಜೊತೆಗೆ ಇವರು ಅಶ್ವಿನಿ ಗೌಡರು ತುಂಬಾ ಮಾತುಗಳು ಹೇಳ್ತಾರೆ, ಆಡ್ತಾರೆ. ಜೊತೆಗೆ ಧ್ರುವಂತ್ ಕೂಡ, ಓಕೆನಾ? ಅಲ್ಲಿ ಒಂದ್ ಹೇಳೋದೇನಪ್ಪ ಅಂದ್ರೆ ಮೂರನೇ ವಾರದಲ್ಲಿ ಹುಡುಗಿ ಏನೋ ಮಾಡಬಾರ್ದು ಮಾಡ್ಬಿಟ್ಟಿದಾರಂತೆ, ಅಂಡ್ ಎಲ್ಲದಕ್ಕೂ ಕೂಡ ಅವರೇ ಕಾರಣನಂತೆ. ಜೊತೆಗೆ ನಾಟಕ ಮಾಡ್ತಾಳಂತೆ. ಅಂಡ್ ಇನ್ನೊಂದೇನಪ್ಪ ಅಂದ್ರೆ ಈ ಬಿಗ್ ಬಾಸ್ ಮನೆ ನೆಮ್ಮದಿ ಹಾಳಾಗೋದಕ್ಕೆ ಆ ಹುಡುಗಿನೇ ಕಾರಣನಂತೆ. ನೀವ್ ಹೇಳಿ ಗೈಸ್, ಯಾರು ಮ್ಯಾನಿಪುಲೇಟ್ ಮಾಡ್ತಿರೋದು, ಯಾರು ಚೀಪಾಗಿ ನೋಡಿರುವಂಥದ್ದು, ಯಾರು ವ್ಯಕ್ತಿಗಳನ್ನ ಕ್ಯಾರೆಕ್ಟರ್ನ ಹಾಳು ಮಾಡ್ತಿರೋಂಥದ್ದು, ಮ್ಯಾನಿಪುಲೇಟ್ ಮಾಡಿ ಇನ್ನೂ ಎತ್ಕಟ್ತಿರೋದು ಯಾರು? ಕ್ಲಿಯರಾಗಿ ಗೊತ್ತಿದೆಯಲ್ಲ? ಆನೆಸ್ಟಾಗಿ ಹೇಳ್ತೀನಿ, ವರ್ಸ್ಟ್ ಇತ್ತು. ಜೊತೆಗೆ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಯಾರು? ಗೆಜ್ಜೆ ವಿಷಯನ ಇವರೇ ಸ್ಟಾರ್ಟ್ ಮಾಡಿದ್ದು. ಆ ಹುಡುಗಿ ಯಾಕೆ ರಿಯಾಕ್ಟ್ ಮಾಡ್ತು? ನೀವು ಮಾಡಿದ್ದಕ್ಕಲ್ವಾ? ಆ್ಯಂಡ್ ಜೊತೆಗೆ ಆ ಹುಡುಗಿ ಮೇಲೆ ಸ್ವಲ್ಪ ದರ್ಪ ಬೇರೆ ತೋರಿಸಿದ್ರು, ಅದರಿಂದ ತಾನೇ ಶುರುವಾಗಿದ್ದು. ಆ್ಯಂಡ್ ಆ ಹುಡುಗಿಗೆ ಯಾಕೆ ಅಷ್ಟೊಂದು ಕೋಪ ಬರುತ್ತೆ ಅಂದ್ರೆ, ನೀವು ಸುಳ್ಳು ಹೇಳ್ತಿದ್ದೀರಾ, ತಲೆ ಮೇಲೆ ಸತ್ಯ ಹೊಡೆದಂಗೆ ಸುಳ್ಳು ಹೇಳ್ತಿದ್ದೀರಾ, ಓಕೆನಾ? ಸೊ ಆಗ ಕೋಪ ಬಂತು, ಯಾರಿಗೆ ತಾನೇ ಕೋಪ ಬರಲ್ಲ ಸುಳ್ಳನ್ನ ಸತ್ಯ ಅಂತ ನಂಬ್ಸಕ್ ಹೋದ್ರೆ? ಹಾಗಾಗಿ ಆ ಹುಡುಗಿ ರಿಯಾಕ್ಟ್ ಮಾಡಿದ ತಪ್ಪ. ಆ ಜೊತೆಗೆ ಇವ್ರು ಏನಂತ ಹೇಳಿದ್ರು, ದರ್ಪಗಳೇನು ತೋರಿಸಿದ್ರು, ಎಸ್ ಕ್ಯಾಟಗರಿ ಅಂತ ಅಂತಾರೆ, ಸ್ಲಮ್ ಅನ್ನೋ ರೀತಿ ಯೂಸ್ ಮಾಡಿದ್ದು ವರ್ಡ್ ಅಂತ ಕೂಡ ಅನ್ಸುತ್ತೆ ಅಲ್ವಾ ಅದು. ಜೊತೆಗೆ ಆ ಬಟ್ಟೆಗಳನ್ನ ತೋರಿಸ್ಬಿಟ್ಟು ಎಲ್ಲಿಂದ ಬಂದಿದೆ ಅಂತ ಗೊತ್ತಾಗುತ್ತೆ ಅಂತ ಹೇಳಿದವ್ರು ಯಾರು? ಇನ್ನೊಬ್ರು ಕ್ಯಾರೆಕ್ಟರ್ನ ಚೀಪಾಗಿ ನೋಡಿದವ್ರು ಯಾರು? ರಕ್ಷಿತಾನ? ಅಂಡ್ ಜೊತೆಗೆ ಕತೆಗಳು ಕಟ್ಟುವಂಥದ್ದು ಯಾವ್ದ್ರ ಬಗ್ಗೆ ನೆನಪಿದೆ ನಿಮ್ಗೆ? ಇವಾಗ ಕಾಲ್ ತುಂಡು ಓಟ್ ಲೆಕ್ಕ ತೋರಿಸಿದ್ದೇನಿದೆ ಅದನ್ನ ಯಾವ ತರ ಹೇಳ್ತಿದ್ದಾರೆ, ಯಾವ ತರ ಪೋರ್ಟ್ರೇಟ್ ಮಾಡಕ್ ಹೋದ್ರು? ಅದು ಸುದೀಪಣ್ಣ ಮುಂದೆ ಚಪ್ಪಲಿ ತೋರಿಸ್ಲು ಅಂತ. ನಮ್ ಕಡೆ ಚಪ್ಪಲಿ ತೋರಿಸ್ಲು ಅಂದ್ರೆ ಹಿಂಗ್ ಬರುತ್ತೆ, ಅದ ಅರ್ಥನೇ ಅದು. ಹಂಗಾರೆ ಏನ್ ಮ್ಯಾನಿಪುಲೇಟ್ ಮಾಡಕ್ ಹೋಗ್ತಿದಾರೆ ಇವರು? ಜೊತೆಗೆ ಆಕ್ಟರ್ ವಿಷಯ ಅಷ್ಟೇ, ಕಲಾವಿದ್ರ ಬಗ್ಗೆ ಮಾತಾಡ್ತಾ ಹುಡುಗಿ. ಅಂಡ್ ನೆನ್ನೆ ಜಾನ್ವಿ ಅದನ್ನ ಎಕ್ಸ್ಪ್ಲೈನ್ ಮಾಡಕ್ ಬಂದ್ರೆ ಆಹಾ ಮುಚ್ಚಿಸ್ತಾರೆ ಬಾಯಿನ. ಅಂಡ್ ನನ್ಗೆ ಒಂದ್ ಅರ್ಥ ಆಗ್ತಿರೋದು ಹೆಂಗ್ ಗೊತ್ತಾ, ಈ ಬಿಗ್ ಬಾಸ್ ಮನೆ ಇರುವಂತ ಎಲ್ಲಾ ಸ್ಪರ್ಧಿಗಳಿಗೂ ಕೂಡ ಆ ಕಲಾವಿದ್ರು ಅನ್ನೋದೇನಿದೆ, ಚಪ್ಪಲಿದೇನಿದೆ, ಅದೆಲ್ಲವೂ ಕೂಡ ಬೇರೆ ತರ ಅರ್ಥ ಆಗಿರುತ್ತೆ. ಅಶ್ವಿನಿ ಗೌಡಗ್ ಮಾತ್ರ ಈ ತರ ಅರ್ಥ ಆಗಿರುತ್ತಂತೆ. ಹೆಂಗ್ ಸಾಧ್ಯ ಗೈಸ್? ಸುಳ್ಳ ಸತ್ಯ ಅಂತ ಹೇಳಿ ಹೇಳಿ ಎಷ್ಟನ್ನು ನಂಬ್ಸಕ್ಕಾಗತ್ತೆ? ಅಂಡ್ ನನಗೆ ಇವಾಗಲೂ ಶಾಕ್ ಆಗುತ್ತೆ ಹೆಂಗ್ ಗೊತ್ತಾ, ಇವಾಗಲೂ ಕೂಡ ಅಶ್ವಿನಿ ಗೌಡ ಅವರು ಹೇಳ್ತಿರೋ ಸತ್ಯ ಅಂತ ನಂಬ್ತಾರಲ್ಲ, ಹೆಂಗಂತ ನಂಗೆ ಅರ್ಥ ಆಗ್ತಿಲ್ಲ. ನೀವ್ ಹೇಳಿ ಗೈಸ್, ಸರಿನಾ ಅಶ್ವಿನಿ ಗೌಡ ಮಾಡ್ತಿರುವಂಥದ್ದು? ಅಂಡ್ ಇದನ್ನೆಲ್ಲ ಮಾಡಿ ಕೂಡ ಇವ್ರು ಹೇಳುವಂಥದ್ದು ರಕ್ಷಿತಾ ಸರಿ ಇಲ್ಲ ಅಂತ. ಹೆಂಗ್ ಸಾಧ್ಯ ಆಗತ್ತೆ ಅದು ರಕ್ಷಿತ್ ಅವ್ರ ಬಗ್ಗೆ? ಅಂಡ್ ಜೊತೆಗೆ ಧ್ರುವಂತ್ ಒಬ್ಬೊಬ್ಬ ಏನು ಜೆನ್ಯೂನ್ ಇಲ್ವಂತೆ, ಫೇಕ್ ಅಂತೆ. ಗುರು, ಈ ವ್ಯಕ್ತಿನೇ ಫೇಕ್ ಅಂತ ಅನ್ಸಿದ್ದಾರೆ. ನನಗೆ ನಿಜವಾಗ್ಲೂ ತುಂಬಾ ರೆಸ್ಪೆಕ್ಟ್ ಇತ್ತು. ಆಕ್ಚುಲಿ ನಾನು ತುಂಬಾ ಸಲ ಹೇಳಿದ್ದೆ, ಎಲ್ಲೋ ಒಂದ್ ಕಡೆ ಧ್ರುವಂತ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಅಂಡ್ ಸುದೀಪ್ ಅಣ್ಣ ಮಾತು ಹೇಳಿದ್ಮೇಲೆ ತುಂಬಾ ಜನ ಬರೀ ಅದೇ ಒಂದು ಪರ್ಸ್ಪೆಕ್ಟಿವ್ ಇಟ್ಕೊಂಡು ಧ್ರುವಂತ್ನ ಫೇಕ್ ಫೇಕ್ ಅಂತಿದ್ದಾರೆ ಅಂತ. ಇವಾಗ ಗೊತ್ತಾಗ್ತಿದೆ ಇವ್ರು ರಿಯಾಲಿಟಿ ಅಂತ ಅನ್ಸುತ್ತೆ. ನಿಜ ಹೇಳ್ತೀನಿಲ್ಲ, ನಾನು ಧ್ರುವಂತ್ ಕಡೆ ಎಕ್ಸ್ಪೆಕ್ಟ್ ಮಾಡಿಲ್ಲ. ನಿನ್ನೆ ಒಂದು ಲೆಟರ್ ಎಲ್ಲ ಅರ್ಧಾಕಿದ್ಮೇಲೆ ತಿರ್ಗಾ ಬಂದು ಬರ್ತಾರೆ ಗೊತ್ತಾ, ಆ ಟೈಮಲ್ಲಿ ಹೊರಗಡೆ ಪತ್ರಗಳು ತಗೊಬರಕ್ ಬರ್ತಾರೆ, ಓಕೆನಾ? ಅದನ್ನ ಎತ್ಕೊಳ್ಳೋಕ್ ಬಂದಾಗ ಅವ್ರ ರಿಯಾಕ್ಷನ್ ನೋಡ್ತಾ ಇದ್ದೆ, ಏನ್ ಆ ಬಿಹೇವಿಯರು, ಏನೋ ದ್ವೇಷ ಆ ಹುಡುಗಿ ಮೇಲೆ, ತುಂಬಾ ದೊಡ್ಡ ಮಟ್ಟದ ದ್ವೇಷ ಇರೋ ಹಾಗೆ.
ಗುರು ಬಂದು ಎಷ್ಟು ದಿನ ಆಗಿದೆ, ಒಂದು ತಿಂಗಳಾಗಿದೆ, ಆಗ್ಲಿ ಇಷ್ಟೊಂದು ಏನಕ್ಕೆ? ಆ್ಯಂಡ್ ನಾನು ಒಂದಂತೂ ಅರ್ಥ ಆಗಿದೆ, ಇಲ್ಲಿ ಧ್ರುವಂತು ಯಾರಾದರೂ ಅವ್ರ ಪರ ಹೋಗಿಲ್ಲ, ಅವರು ಸ್ವಲ್ಪ ಅವ್ರಿಗೆ ಇಷ್ಟ ಆಗಿಲ್ಲ ಅಂದ್ರೆ ಅವ್ರನ್ನ ಯಾವ ಲೆವೆಲ್ ಬೇಕಾದ್ರೆ ಟ್ರೀಟ್ ಮಾಡಕ್ಕೆ ರೆಡಿ ಇರ್ತಾರೆ ಅಂತ. ಸುದೀಪ್ ಅಣ್ಣ ಉತ್ತಮ ಕೊಟ್ಟಿದ್ದ ವಾರ ಇತ್ತಲ್ಲ, ಆ ಟೈಮಲ್ಲೂ ಸ್ವಲ್ಪ ಅವ್ರ ಕಡೆ ಹೋಗ್ಲಿಲ್ಲ ಅಂದ್ಬಿಟ್ಟು ಬಂದು ಉತ್ತಮನ ಚೇಂಜ್ ಮಾಡಿದಂಥ ವ್ಯಕ್ತಿಯವರು ಕೊಟ್ಬಿಟ್ಟು ರಿಟರ್ನ್ ಹೋಗ್ತಾರೆ. ಸೊ ಅವ್ರಿಗೆ ಯಾರು ಹೋಗ್ಲೇಬೇಕು, ತಲೆ ಮೇಲೆ ಕುಣ್ಸ್ಕೋಬೇಕು, ಅವಾಗ ಮಾತ್ರ ರೈಟ್, ಇಲ್ಲ ಅಂದ್ರೆ ಕೆಟ್ಟವರು. ಸೀರಿಯಸ್ ಹೇಳ್ತೀನಿಲ್ಲ, ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಅದೇನೆ ಪಾಯಿಂಟ್ಗಳೇ ಕಟ್ ಆಗಿಲ್ಲ ಗೈಸ್. ಅಟ್ಲೀಸ್ಟ್ ಯಾರು ರಕ್ಷಿತಾ ಇಲ್ಲ ಅಂದ್ರೂ ಪರವಾಗಿಲ್ಲ, ರಾಶಿಕರು ಕೂಡ ಯಾರು ಸಿಗೋ ರೀತಿ ವಾದ ಮಾಡಿದ್ರ ಇಲ್ಲ. ಆ್ಯಂಡ್ ತುಂಬ ಜನ ಇವಾಗ ಲೈವಲ್ಲಿ ನೋಡಿಲ್ಲ, ಬರೀ ಎಪಿಸೋಡ್ ನೋಡ್ಬಿಟ್ಟು ತುಂಬ ಜನ ಜಡ್ಜ್ ಮಾಡ್ಬಿಡ್ತಾರೆ, ಓಕೆನಾ? ಆ್ಯಂಡ್ ಇವಾಗ ಹೇಳಿದ್ನಲ್ಲ ಉದ್ದೇಶಗಳು, ಈಗ ನೀವು ಅಶ್ವಿನಿ ಗೌಡ ಮತ್ತೆ ಧ್ರುವಂತ್ ಮಾತಾಡಿದ್ ನೋಡಿದ್ರಲ್ಲ, ಅಲ್ಲಿ ರಾಶಿಕಾ ಪರ ಇರ್ಲಿಲ್ಲ ಮಾತ್ಕೊಳ್ಳೋದು, ಮೇನ್ ಆಗಿ ರಕ್ಷಿತಂಗೆ ಯಾಕೆ ಸಿಗ್ಬಾರ್ದು ಅಂತ ಮಾತಾಡ್ತಾ ಇದ್ರು. ಸಿಗ್ಬಾರ್ದು ಅವಳಿಗೆ, ಯಾವುದೇ ಕಾರಣಕ್ಕೂ ಸಿಗ್ಬಾರ್ದು. ಆ್ಯಂಡ್ ಈ ಪತ್ರ ಯಾರು ಸಿಗ್ಲಿಲ್ಲ ಪರವಾಗಿಲ್ಲ, ಅವಳಿಗಂತೂ ನಾವು ಕೊಡೋಕೆ ರೆಡಿ ಇಲ್ಲ ಅನ್ನೋ ಪಾಯಿಂಟ್ ಬಂತು, ಲೆಕ್ಕ ಹಾಕೊಳ್ಳಿ. ಆ್ಯಂಡ್ ಜೊತೆಗೆ ನನಗೆ ಒಂದು ಬೇಜಾರಾಗಿದ್ದೆ ಏನಂದ್ರೆ, ಸ್ಟಾರ್ಟಿಂಗು ಎಲ್ಲ ಸ್ಪರ್ಧಿಗಳ ಕಡೆಯಿಂದಲೂ ಕೂಡ ತಪ್ಪಾಯಿತು, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆ್ಯಂಡ್ ವಾದಗಳಲ್ಲಿ ನನಗೆ ಇಷ್ಟ ಆಗಿದ್ದೇನೆಂದ್ರೆ ರಕ್ಷಿತಾ ಪರ ಮಾತಾಡಿದ್ದಂಥದ್ದು. ಯಾಕಂದ್ರೆ ಅಲ್ಲಿ ಲೆಟ್ರ್ ಯಾಕೆ ಸಿಗ್ಬೇಕು ಅನ್ನೋದಿತ್ತು ವಾದ ಹೊರತು ಯಾಕೆ ರಾಶಿಕ್ ಅವ್ರಿಗೆ ಸಿಗ್ಬಾರ್ದು ಅಂತ ಇರಲಿಲ್ಲ, ರಕ್ಷಿತಂಗೆ ಯಾಕೆ ಸಿಗ್ಬೇಕು ಅನ್ನೋದಿತ್ತು, ಓಕೆನಾ? ಬಟ್ ಇಲ್ಲಿ ಈ ಗ್ರೂಪಲ್ಲಿ ಅದು ಇರಲಿಲ್ಲ, ಅದು ನೋಡಿದಾಗಲೇ ಬೇಜಾರಾಗಿದ್ದಂಥದ್ದು. ಇಲ್ಲಿ ಈ ಥರ ಎಲ್ಲ ಯಾಕೆ ಯೋಚನೆ ಮಾಡ್ತಾರೆ ಅಂತ. ಆ್ಯಂಡ್ ಸುದಿ ಗೈಸ್, ಏನು ಹೇಳ್ತೀರಾ ಸುದೀಪ್ ಬಗ್ಗೆ? ಆನೆಸ್ಟಾಗಿ ಹೇಳ್ತೀನಿ, ಯಾವ ಲೆವೆಲ್ಗೆ ಬಕೆಟ್ ಹಿಡಿತಿದ್ದಾರೆ ಅಂದರೆ ಅಶ್ವಿನಿ ಗೌಡಗೆ ಯಾಕೆ ಈ ಲೆವೆಲ್ಗೆ ಇಳಿತಿದ್ದಾರೆ ಅಂತ ನಾನು ಅನ್ಕೊಂಡಿಲ್ಲ. ನಾನು ಸುದಿ ಅಣ್ಣನ ಬಗ್ಗೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ವೇಸ್ಟ್, ಏನು ಮಾಡೋಕ್ಕಾಗಲ್ಲ ಗೈಸ್. ಆ್ಯಂಡ್ ನನಗೆ ಒಂದೇನು ಗೊತ್ತಾ, ಇದೆಲ್ಲ ಮಾತಾಡ್ತಿದ್ರಲ್ಲ ಇವರು ಗ್ರೂಪಲ್ಲಿ ನಿಂತ್ಕೊಂಡು, ಅವಾಗಾರು ಅರ್ಥ ಆಗಲ್ಲ ಇವ್ರಿಗೆ ನಾವು ಮಾಡ್ತಿರೋದು ತಪ್ಪು ಅಂತ. ಏನು ಮಾಡ್ತೀರಾ? ಬಟ್ ನನಗೆ ಖುಷಿಯಾಗಿದ್ದೇನೆಂದರೆ ಜಾನ್ವಿ ಮತ್ತೆ ಸೂರಜ್ ಅರ್ಥ ಮಾಡ್ಕೋತೀರ, ಆ್ಯಂಡ್ ಜೊತೆಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಬಟ್ ಆದರೂ ಕೂಡ ಈ ಟೀಮಲ್ಲಿ ಅದು ವರ್ತಿರ್ಲಿಲ್ಲ ಅಂತ ಅನಿಸ್ತು ಹೇಳಿದ್ದು ಕೂಡ. ಆ್ಯಂಡ್ ಜೊತೆಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಧನುಷ್ ಅವರು ಇನ್ನೂ ವಿಚಾರಿಸ್ಬಿಟ್ಟು ಇನ್ನೊಂದ್ಸಲ ಎಲ್ಲರ ಗ್ರೂಪ್ ಅವ್ರನ್ನ ಕೇಳ್ಬಿಟ್ಟು ಡಿಸಿಷನ್ ತೊಗೊಂಡ್ರೆ ಚೆನ್ನಾಗಿರ್ತಿತ್ತು. ಆ್ಯಂಡ್ ನನಗೆ ಲಾಸ್ಟಲ್ಲಿ ಖುಷಿಯಾಗಿದ್ದೇನೆಂದರೆ ಅಟ್ಲೀಸ್ಟ್ ಒಬ್ರಿಗಾರು ಸಿಗ್ಲಿ ಅಂತ ಹೇಳಿದ್ರಲ್ಲ ಯಾರು ರಕ್ಷಿತ್ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಂಥವ್ರು, ಸೊ ಅದು ನೋಡಿ ಖುಷಿ ಆಯಿತು. ಬಟ್ ಈ ಕಡೆ ನೋಡಿದ್ರೆ ಧ್ರುವಂತ್ ಮುಖ ಮತ್ತೆ ಅಶ್ವಿನಿ ಗೌಡರ ಮುಖ ನೋಡಿ ನಿಮ್ಗೆ ಅರ್ಥ ಆಗ್ತಿತ್ತು ಹೇಗೆ ನಿಂತಿದ್ರು ಅಂತ. ಆ್ಯಂಡ್ ಅಲ್ಲೇ ಗೊತ್ತಾಗುತ್ತೆ ಇವ್ರ ಮನಸ್ಸಲ್ಲಿ ಎಷ್ಟು ದ್ವೇಷ ಇದೆ ಅಂತ. ಇದು ಒಳ್ಳೇದಲ್ಲ ಗೈಸ್ ನನ್ನ ಪ್ರಕಾರ. ಅವ್ಳು ಡಿಸರ್ವ್ ಇಲ್ಲ ಅದು ಇದು ಕತೆಗಳು ಬೇರೆ, ಬಟ್ ಆದರೆ ಪಾಯಿಂಟ್ಗಳು ಉದ್ದೇಶಗಳು ಇವೆಲ್ಲ ತುಂಬ ಅಸಹ್ಯವಾಗಿತ್ತು. ಆ್ಯಂಡ್ ನೋಡುವ, ಬಟ್ ಏನಂದರೆ ಅಶ್ವಿನಿ ಗೌಡ ನನ್ನ ವ್ಯಕ್ತಿತ್ವಕ್ಕೆ ಮಸಿ ಬೆಳೆಯುವಂಥ ಕೆಲಸ ಎಲ್ಲ ಮಾಡಿದ್ಲು ಹಾಗೆ ಏನೋ ರೀತಿ ಮಾತಾಡ್ತಾರೆ. ಬಟ್ ಆ ಕೆಲಸ ಮಾಡಿದ್ದು ಅಶ್ವಿನಿ ಗೌಡ, ಯಾಕಂದರೆ ಸುಳ್ಳನ್ನ ನಿಜ ಅಂತ ನಂಬ್ಸಕ್ಕೆ ಹೋಗಿದ್ದಾರೆ. ಆ್ಯಂಡ್ ಅದರಿಂದ ಒಂದು ಕ್ಯಾರೆಕ್ಟರ್ ಹಾಳಾಗ್ತಿದೆ. ಸೊ ಆ ಕೆಲಸ ಮಾಡಿರೋದು ಅಶ್ವಿನಿ ಗೌಡ, ರಕ್ಷಿತಾ ಅಲ್ಲ. ಅದು ನಿಮ್ಮೆಲ್ಲರೂ ಕೂಡ ಗೊತ್ತಿದೆ ಅಂದ್ಕೋತೀನಿ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಗೆ ಅನಿಸ್ತದೆ ಗೈಸ್? ನಿಮ್ಮ ಪ್ರಕಾರ ರಕ್ಷಿತಾ ಫೇಕ್ ಅಂತ ಅನಿಸ್ತಾರಾ, ಅಥವಾ ಅಶ್ವಿನಿ ಗೌಡ ಅವ್ರು ಫೇಕ್ ಅನ್ಸ್ತಾರಾ, ಅಥವಾ ಬೇರೆ ಸ್ಪರ್ಧಿಗಳು ಫೇಕ್ ಅನ್ಸ್ತಾರಾ, ಧ್ರುವಂತ್ ಫೇಕ್ ಅನ್ಸ್ತಾರಾ? ನೀವೇ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಬಟ್ ಏನಪ್ಪ ಅಂದರೆ ಬೇಜಾರಾಗಿದ್ದು ಪಾಪ ರಕ್ಷಿತಾ ಅವರು ಅಳೋದು ನೋಡಿದ್ರೆ ಬೇಜಾರಾಗ್ತಾ ಇತ್ತು, ರಾಶಿಕಾ ಕೂಡ ಅಳೋದು ನೋಡಿದ್ರೆ ಬೇಜಾರಾಗ್ತಿತ್ತು. ಆ್ಯಂಡ್ ಅವ್ರು ಇಬ್ಬರಲ್ಲಿ ಯಾರಿಗಾರು ಸಿಕ್ಕಿರು ಕೂಡ ಅಟ್ಲೀಸ್ಟ್ ಖುಷಿ ಆಗೋದು, ಬಿಡುಗರು ಏನೋ ಒಂದು ಅಂತ ಇಬ್ಬರು ಕೂಡ ಸಿಕ್ಕಲ್ಲ. ಬಟ್ ಧನುಷ್ ಅವರು ಸ್ವಲ್ಪ ಬೇಗ ಆಕ್ಟಿವ್ ಆಗಿ ಕಟ್ಟಾಗಿ ಡಿಸಿಷನ್ ತಗೋಬೇಕಾಗಿತ್ತು ಅಂತ ಅನ್ಸುತ್ತೆ. ಬಿಗ್ ಬಾಸ್ ಹೇಳಿದಾಗ ಒಂದ್ಸಲ ಕೇಳಿ ಮಾತಾಡಬೇಕಾಗಿತ್ತು, because ಆ ಕಡೆ ವಾಯ್ಸ್ ಬಂತು ಕೂಡ.
ಸೊ ಅದಲ್ಲಿ ಸ್ವಲ್ಪ ಎಡಗಿದ್ರು ಅಂತ ಅನ್ಸುತ್ತೆ. ಬಟ್ ಬಿಗ್ ಬಾಸ್ ಕೇಳಿದಕ್ಕೆ ಆನ್ಸರ್ ಮಾಡಿದ್ರು ಅಷ್ಟೇ. ಬಟ್ ಇವರು ಡಿಸಿಷನ್ ಕೇಳಿ ಒಂದ್ಸಲ ಡಿಸಿಷನ್ ತಗೊಂಡು ಹೇಳಿದ್ರೆ ಚೆನ್ನಾಗಿರೋದು ಅಂತ ಅನ್ಸುತ್ತೆ. ಇರಲಿ, ಬಿಗ್ ಬಾಸ್ ಅವ್ರಿಗೂ ಅದೇ ಬೇಕಾಗಿತ್ತು, ಅದೇ ಆಯಿತು ಅಷ್ಟೇ. ಆ್ಯಂಡ್ ಇದೆಲ್ಲ ಆದಮೇಲೆ ಬರ್ತಾರಪ್ಪ. ಆ್ಯಂಡ್ ಮ್ಯಾನಿಪುಲೇಷನ್ ಮಾಡೋದ್ರಲ್ಲಿ ಯಾವ ಲೆವೆಲ್ಗೆ ಇದ್ದಾರೆ ಅಂದರೆ ಅಶ್ವಿನಿ ಗೌಡವರು ಹೋಗ್ಬಿಟ್ಟು ಅದು ಗ್ರೂಪ್ ಅಂತೆ, ಇವ್ರು ಮಾಡ್ತಿರೋದೇನು ಗ್ರೂಪ್ ಅಲ್ವಾ, ಇದೆಲ್ಲ ಏನು? ಆ್ಯಂಡ್ ಆ ಗ್ರೂಪ್ ಕತೆ ಹೇಳ್ದಷ್ಟಕ್ಕೆ ಜಾನ್ವಿ ಮತ್ತೆ ಸೂರಜ್ ಎದ್ದು ಹೋಗ್ತಾರೆ. ಯಾಕೆ ಹೇಳಿ, ಇಲ್ಲಿ ಕತೆ ಕಟ್ತವ್ರೆ, ಮ್ಯಾನಿಪುಲೇಟ್ ಮಾಡ್ತಿದಾರೆ ಅಂತ. ಆ್ಯಂಡ್ ನಿಜ ಹೇಳ್ತೀನಿ, ರಾಶಿಕ್ ಅವ್ರು ಇವಾಗ್ಲಾದ್ರು ಬದಲಾಗಬೇಕು ಗುರು. ಇಲ್ಲ ಅಂದರೆ ಖಂಡಿತವಾಗ್ಲೂ ಅಶ್ವಿನಿ ಗೌಡ ಅವ್ರಿಗೆ ಬರುವಂಥ ಹೇಟಿಂದ ಇವರು ಕೂಡ ಎಫೆಕ್ಟ್ ಆಗ್ತಾರೆ. ಜೊತೆಗೆ ಆಲ್ರೆಡಿ ಈ ಗ್ರೂಪಲ್ಲಿ ಸೇರ್ಕೊಂಡು ಇನ್ನೊಬ್ಬರು ಗೇಮ್ ಆಡ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಟಾರ್ಗೆಟ್ ಮಾಡ್ತೀವಿ ಅಂತ ಮಾತುಗಳು ಬರ್ತಾ ಇದೆ. ಅದಕ್ಕೇನೆ ತುಂಬ ನೆಗೆಟಿವ್ ಆಗ್ತಿದೆ. ನಾನು ನಿಜ ಹೇಳ್ತೀನಿ, ರಾಶಿಕ್ ಅವರು ಟಾಸ್ಕಲ್ಲಿ ಇವಾಗಲೂ ಕೂಡ ಕ್ವೀನ್ ಅಂತ ಹೇಳ್ಬೋದು. ಬಟ್ ಎಲ್ಲೋ ಒಂದು ಕಡೆ ಈ ವ್ಯಕ್ತಿತ್ವ ಅಂತ ಬಂದಾಗ ತಪ್ಪು ಮಾಡ್ತಿದ್ದಾರೆ. ಸ್ವಲ್ಪ ಅವ್ರ ಜೊತೆ ಇರುವಂಥ ವ್ಯಕ್ತಿಗಳ ಮಾತುಗಳನ್ನ ಕೇಳೋದನ್ನ ಬಿಟ್ಟು ಅರ್ಥ ಮಾಡ್ಕೊಂಡು ಬರ್ಬೇಕಾಗುತ್ತೆ. ಸೂರಜ್ ಇದ್ರು, ಬಟ್ ಅವ್ರ ಮೆಚುರಿಟಿ ನೋಡಿ ಮತ್ತೆ ಅವ್ರ ಪರ್ಸ್ಪೆಕ್ಟಿವ್ ನೋಡಿ ಮ್ಯಾನಿಪುಲೇಟ್ ಆಗ್ತಾ ಇಲ್ಲ. ಅವ್ರು ಅವ್ರದ್ದೇ ಡಿಸಿಷನ್ ರೆಡಿ ಆಗ್ತಿದ್ದಾರೆ ಮತ್ತೆ ಅದಕ್ಕೆ ನಿಂತ್ಕೋತಿದ್ದಾರೆ. ಸೊ ಈ ಥರ ರಾಶಿಕ್ ಅವ್ರು ಮಾಡ್ಬೇಕಾಗತ್ತೆ, ಫೋಕಸ್ ಮಾಡ್ಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಎತ್ ಕಟ್ಟುವಂಥ ಕೆಲಸ ಮಾಡ್ತಿರೋದು ಯಾರಪ್ಪ ಅಂದ್ರೆ ಅಶ್ವಿನಿ ಗೌಡ. ಎಷ್ಟು ದಿನ ನಡೆಯುತ್ತೆ ಅಂತ ನಾವು ಕಾದ್ ನೋಡೋಣ ಗೈಸ್, ಅಷ್ಟೇ. ಆ್ಯಂಡ್ ಇದೆಲ್ಲ ಆದ್ಮೇಲೆ ನನಗೆ ಖುಷಿಯಾಗಿದೆ ಏನಂದ್ರೆ, ಇನ್ನೂ ತುಂಬಾ ಜನ ಹೇಳ್ತಿದ್ರು ರಾಶಿಕಾ ಕಣ್ಣೀರು ಹಾಕಿದ ರೀತಿ ನೋಡ್ಬಿಟ್ಟು ಮತ್ತೆ ರಕ್ಷಿತಾ ಮೆಚುರಿಟಿನ ಹ್ಯಾಂಡಲ್ ಮಾಡಿದ್ದಂಥ ರೀತಿ ನೋಡ್ಬಿಟ್ಟು ಬೇರೆ ಬೇರೆ ಒಪಿನಿಯನ್ ಬರ್ತಿತ್ತು. ಗೈಸ್, ಒಂದು ಅರ್ಥ ಮಾಡ್ಕೊಳ್ಳಿ, ಒಬ್ಬೊಬ್ಬರು ಎಮೋಷನ್ಸ್ ಒಂದೊಂದ್ ಥರ, ಓಕೆನಾ? ಈಗ ರಾಶಿಕಾ ಕಣ್ಣೀರು ಹಾಕ್ತಿದ್ದಾಳೆ ಅಂದ್ರೆ ಅದು ನಾಟಕನಾ? ಹೇಗೆ ನಾಟಕ ಅಂತ ಹೇಳ್ತೀರಾ ಗೈಸ್? ಅದೇ ಜಾಗ ನಿಮ್ಮ ಫೇವ್ರೆಟ್ ಸ್ಪರ್ಧಿಗಳಿದ್ರೆ ನಾಟಕ ಅಂತೀರಾ? ರಕ್ಷಿತಾ ಕೂಡ ಅತ್ರು, ಓಕೆನಾ? ಅದಾದ್ಮೇಲೆ ಹುಡುಗಿ ಸೈಲೆಂಟ್ ಆಗಿ ಅರ್ಥ ಮಾಡ್ಕೊಂಡು ಆ ಲೆಟರ್ ಇಟ್ಕೊಂಡು ಎಲ್ಲರಿಗೂ thanks ಹೇಳಿ ಅವ್ರ ಪಾಡ್ಗೆ ಅವ್ರು ಇದಾದ್ರು, ಓಕೆನಾ? ಅದ್ರಲ್ಲಿ ಗೊತ್ತಾಗುತ್ತೆ ಅವ್ರ ಮೆಚುರಿಟಿ, ಓಕೆನಾ? ಆ್ಯಂಡ್ ಅವ್ರು ಇರುವಂಥ ರೀತಿ ಅದು ಅವ್ರ ಕ್ಯಾರೆಕ್ಟರ್. ಅದೇ ರೀತಿ ರಾಶಿಗೆ ಯಾಕೆ ಅಷ್ಟೊಂದು ಹರ್ಟ್ ಆಗುತ್ತೆ ಅಂದ್ರೆ, ಆ ಹುಡುಗಿ ಹೋದ ವಾರ ತುಂಬಾ ಕಷ್ಟಪಟ್ಟಿತ್ತು, ಅದು ಅವಾಗಲೂ ಕೂಡ ಇದು ಸಿಗಲ್ಲ ಸ್ಟೂಡೆಂಟ್ ಆಫ್ the week, ಓಕೆನಾ? ಅದಾದ್ಮೇಲೆ ಈ ವಾರ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತಿದ್ದಾರೆ. ಟಾಸ್ಕ್ಗಳಂತ ಬಂದಾಗ ಚೆನ್ನಾಗಿದ್ದಾರೆ, ಓಕೆನಾ? ಬೇರೆ ಎಂಟರ್ಟೈನ್ಮೆಂಟ್ ಆ ಕಡೆ ಈ ಕಡೆ ಫೋಕಸ್ ಮಾಡ್ತಿಲ್ಲ, ಬಟ್ ಟಾಸ್ಕ್ ಅಂತ ಬಂದಾಗ ಎಫರ್ಟ್ ಹಾಕಿದ್ರು. ಸೊ ಅದೊಂದು ತಲೆ ಇರುತ್ತೆ, ಅವಾಗ ಮಿಸ್ ಆಯ್ತಲ್ಲ ಅಂತ, ಓಕೆನಾ? ಸೊ ಹಾಗೆ ಈ ಸಲ ಡಿಸರ್ವ್ ಇದ್ರು ಅಂತ ಅವ್ರಿಗೆ ಅನ್ಸಿ ಅವ್ರು ಹತ್ತಿರ್ತಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇವೆಲ್ಲ ಬಿಟ್ಟಾಕ್ಬಿಡಿ, ಲೆಟರ್ ಅನ್ನೋದು ಎಲ್ಲರಿಗೂ ಇಂಪಾರ್ಟೆಂಟ್ ಇರೋದ್ರಿಂದ ಎಲ್ಲರಿಗೂ ನೋವು ಆಗೇ ಆಗುತ್ತೆ. ಸೊ ಹಾಗೆ ನಾವು ಒಬ್ರದ್ದು ಒಬ್ರು ಒಬ್ರದ್ದು ಒಂಥರ ಇನ್ನೊಬ್ರದ್ದು ಇನ್ನೊಂಥರ ನೋಡೋಕೆ ಹೋಗ್ಬಾರ್ದು. ಅವರೆಲ್ಲರೂ ಕೂಡ ನಮ್ಮ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು. ಆ್ಯಂಡ್ ಜೊತೆಗೆ ಅಲ್ಲಿ ಅವ್ರ ಉದ್ದೇಶಗಳು ಸರಿ ಇದ್ದಾಗ ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕಾಗತ್ತೆ. ಅವ್ರ ಉದ್ದೇಶಗಳು ಸರಿ ಇಲ್ಲ ಅಂದಾಗ ಅದು ಯಾವುದೇ ವ್ಯಕ್ತಿಗಳಾದ್ರೂ ಕೂಡ ನಾವು ಅವ್ರ ಎಗ್ನೆಸ್ಟ್ ನಿಂತ್ಕೋಬೇಕಾಗತ್ತೆ, ಅಷ್ಟೇ ನಾನು ಹೇಳುವಂಥದ್ದು. ಆ್ಯಂಡ್ ಒಂದೇನಪ್ಪ ಅಂದರೆ, ಈ ಟೀಮಲ್ಲಿ ಅವ್ರ ಉದ್ದೇಶಗಳು ಚೆನ್ನಾಗಿತ್ತು, ರಕ್ಷಿತಾ ಅವರು ಸಪೋರ್ಟ್ ಮಾಡಿದಂಥ ಟೀಮಲ್ಲಿ, ಆ್ಯಂಡ್ ಹೋಗಿ ಸಮಾಧಾನ ಮಾಡಿದ ರೀತಿಗಳೆಲ್ಲ ಚೆನ್ನಾಗಿತ್ತು. ಆ್ಯಂಡ್ ತಂದಿಡಾಕ್ ನೋಡಿಲ್ಲ. ಆಮೇಲೆ ಧನುಷ್ ಅವ್ರು ಕೂಡ ಹೇಳ್ತಾರೆ ಒಂದು ವಿಷಯ ಏನಪ್ಪ ಅಂದರೆ, ನಾನೇ ನನ್ನ ಒಂದು ತಾಯಿಯ ಲೆಟ್ರನ್ನೇ ನಾನು ಬಿಟ್ಕೊಟ್ಟೆ, ಆ್ಯಂಡ್ ಇಲ್ಲಿ ಬೇರೆಯವ್ರಾಗಿತ್ತು ಅದು ಲೆಟ್ರು, ಓಕೆನಾ? ಬೇರೆ ಬಿಟ್ಕೊಳ್ಬೋದಾಗಿತ್ತು, ಬಟ್ ಆ ಒಳ್ಳೆತನ ಈ ಬಿಗ್ ಬಾಸ್ ಮನೆ ಇಲ್ಲ ಗುರು. ಧನುಷ್ ಹ್ಯಾಟ್ಸಪ್ ಅಂತ ಹೇಳ್ತೀನಿ ನಾನು ನಿಜವಾಗ್ಲೂ. ಯಾಕಂದ್ರೆ ತನಗೆ ಬಂದ ತನ್ನ ತಾಯಿದು ಎಷ್ಟು ಹತ್ರ ಆದರೂ ಕೂಡ ಅವನಿಗೆ ಸಿಗ್ಲಿ, ಯಾಕಂದ್ರೆ ನನಗೆ ಆಲ್ರೆಡಿ ಒಂದು ಕಾಲ್ ಬಂದಿತ್ತು ಅಂತ ಯೋಚನೆ ಮಾಡಿ ಸ್ಯಾಕ್ರಿಫೈಸ್ ಮಾಡಿದ್ರು. ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ ಗೈಸ್, ಇವಾಗೆಲ್ಲ ಏನು ನಡೀತಿದೆ ಒಂದು ವಾರ, ಅದು ಲೆಟ್ರಿಗೆ ಸಂಬಂಧಪಟ್ಟಂಗೆ, ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂಗೆ, ಇಮ್ಯುನಿಟಿ ಮತ್ತು ಸೇವ್ ಆಗ್ತಾರೆ ಅದಕ್ಕೆ ಸಂಬಂಧಪಟ್ಟಂಗಲ್ಲ. ಸೊ ಹಾಗೆ ಎಲ್ಲರೂ ಫೋಕಸ್ ಇರಬೇಕಾಗಿರೋದು ಲೆಟರ್, ಆ್ಯಂಡ್ ಲೆಟರ್ಗೆ ತಕ್ಕಂತೆ ವಿಷಯಗಳು ಕೂಡ ಮಾತಾಡಬೇಕಾಗುತ್ತೆ, ಡಿಸಿಷನ್ ತಗೋಬೇಕಾಗುತ್ತೆ. ಬಟ್ ಅದು ಆಯ್ತಾ ಗ್ರೂಪ್ಗಳಲ್ಲಿ ಈ ಕಡೆ ಆಯಿತು ರಕ್ಷಿತಾ ಅವ್ರ ಕಡೆ, ಬಟ್ ರಾಶಿಕಾ ಅವ್ರ ಕಡೆ ಮಾತಾಡಿದ್ರಲ್ಲ, ಅವ್ರ ಕಡೆ ಆಗಲಿಲ್ಲ ಅದು, ಅದೇ ಬೇಜಾರಾಗಿದ್ದದು. ಇರ್ಲಿ, ಏನು ಮಾಡೋಕ್ಕಾಗಲ್ಲ. ಬಟ್ ತುಂಬ ಜನ ಯಾಕೆ ರಕ್ಷಿತ್ ಅವ್ರಿಗೆ ಸಿಗ್ಬೇಕು ಅನ್ನೋದ್ರ ಬಗ್ಗೆ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡಿದ್ರು, ಸರಿ ಅಂತ ಅನಿಸ್ತು. ನೆಕ್ಸ್ಟು ಗಿಲ್ಲಿ ಮತ್ತೆ ಕಾವ್ಯ ಲೆಟ್ರ್ ವಿಷಯ. ಗೈಸ್, ಏನ್ ಅನ್ಸುತ್ತೆ ನಿಮಗೆ? ತುಂಬಾ ಜನ ಅನ್ಕೊಂಡಿದ್ದಾರೆ, ಇವಾಗಲೂ ಕೂಡ ತುಂಬಾ ಜನಕ್ಕೆ ಅರ್ಥ ಆಗಿಲ್ಲ. ಇಲ್ಲಿ ಒಂದ್ ಹೇಳ್ತೀನಿ ತಿಳ್ಕೊಳ್ಳಿ, ಅವರಿಬ್ರು ತಕೊಂಡ್ ಬಂದಿದ್ರು ಯಾರಿಗೂ ಸಿಗ್ತಾ ಇರಲಿಲ್ಲ, ತಕೊ ಬರ್ಲಿಲ್ಲ ಅಂದ್ರೂ ಕೂಡ ಯಾರಿಗೂ ಸಿಗ್ತಾ ಇರಲಿಲ್ಲ. ಒಬ್ರು ತಕೊ ಬಂದ್ರೆ ಒಬ್ರು ಸಿಗುತ್ತೆ, ಇನ್ನೊಬ್ರು ತಕೊ ಬಂದ್ರೆ ಇನ್ನೊಬ್ರು ಸಿಗುತ್ತೆ ಅಷ್ಟೇ. ಕಾವ್ಯ ತಂದ್ರೆ ಗಿಲ್ಲಿಗೆ, ಗಿಲ್ಲಿ ತಂದ್ರೆ ಕಾವ್ಯಂಗೆ, ಈ ತರ ಲೆಕ್ಕಗಳು, ಓಕೆನಾ? ಸೊ ಹಾಗೆ ಗಿಲ್ಲಿ ಅವ್ರು ತಕೊ ಬರ್ತಾರೆ, ಕಾವ್ಯ ತರಲ್ಲ. ಹಂಗ್ ಈಗ ಏನಾರು ಅಕಸ್ಮಾತ್ ಕಾವ್ಯ ತಂದಿದ್ರೆ ಗಿಲ್ಲಿಗೂ ಪತ್ರ ಇಲ್ಲ, ಕಾವ್ಯಂಗೂ ಪತ್ರ ಇಲ್ಲ, ಇದಾಗ್ತಾ ಇತ್ತು. ಅಂಡ್ ಜೊತೆಗೆ ಇದು ನಂಬಿಕೆ ಮೇಲೆ. ಅಂಡ್ ಇದನ್ನ ಎಕ್ಸ್ಪ್ಲೈನ್ ಮಾಡಿದ್ದೆ, ತುಂಬಾ ಜನಕ್ಕೆ ಅರ್ಥ ಆಗಿಲ್ಲ ಅಂದ್ಬಿಟ್ಟು ಅದು ಟ್ರಿಮ್ ಮಾಡಿದೆ. 10 ನಿಮಿಷ 10,000 ಗಂಟೆ ನೋಡಿರೋ, ಅದಾದ್ಮೇಲೆ ಟ್ರಿಮ್ ಮಾಡಾಕ್ಬಿಟ್ಟೆ, because ನಾನು ಹೇಳಿದ್ದು ಕಾಂಪ್ಲಿಕೇಟ್ ಆಗ್ತದೆ, ಅವ್ರಿಗೆ ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ ಅಂದ್ಬಿಟ್ಟು ಆ ವಿಡಿಯೋನ, ಓಕೆನಾ? ಸೊ ನಾನು ಹೇಳಿದಂಗೆ ರೈಟ್ ಆಗಿತ್ತು. ಇಲ್ಲಿ ಯಾರು ಹೆಂಗ್ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಮೇಲೆ ವಿಷಯ ಡಿಪೆಂಡ್ ಆಗಿತ್ತು. ಬಟ್ ಏನಪ್ಪ ಅಂದ್ರೆ ಆಲ್ರೆಡಿ ಕಾವ್ಯವರು ಗಿಲ್ಲಿಗೆ ನಿಮ್ ಪತ್ರ ತಕೋ ಬರಲೇಬೇಕು ಅಂತ ವಾದ ಮಾಡ್ತಾ ಇದ್ರು. ಸೊ ನನಗೋಸ್ಕರ ಬಿಟ್ಕೊಡ್ಬೇಕು ಅನ್ನೋ ರೀತಿ. ಸೊ ಅದ್ರ ತಕ್ಕಂತೆ ಬಂತು, ಗಿಲ್ಲಿ ಅವ್ರು ತಕೊ ಬಂದ್ರು. ಆ್ಯಂಡ್ ಜೊತೆಗೆ ಕಾವ್ಯರು ಕೂಡ ಖುಷಿ ಪಟ್ರು. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಕಾವ್ಯವ್ರು ನೆನ್ನೆ ಆ ಪತ್ರ ಸಿಕ್ಕಿದ ಮೇಲೆ ಗಿಲ್ಲಿನ ನೋಡುವಂಥ ರೀತಿ ಕೂಡ ಬದಲಾಗಿದೆ ಅಂತ ಅನ್ಸುತ್ತೆ. ಜೊತೆಗೆ ಆ ರೆಸ್ಪೆಕ್ಟ್ ಇನ್ನೂ ಜಾಸ್ತಿ ಆಗಿದೆ. ಆ್ಯಂಡ್ ಅವ್ರಿಬ್ಬರ ಮಧ್ಯೆ ಇರುವಂಥ ಒಂದು ಫ್ರೆಂಡ್ಶಿಪ್ ಏನಿದೆ ನೋಡೋಕೆ ತುಂಬಾ ಖುಷಿ ಆಗುತ್ತೆ. ಇದೇ ರೀತಿ ಇರಲಿ ಇವರು, ಚೆನ್ನಾಗಿರ್ಲಿ ಅಷ್ಟೇ. ಯಾರ ಬಗ್ಗೆನೂ ಕೆಟ್ಟದ್ದು ಮಾತಾಡ್ದಂತೆ ತಮ್ಮ ಸ್ನೇಹದಲ್ಲಿ ತಾವು ಆಟ ಆಡ್ಕೊಂಡು ನೆಮ್ಮದಿಯಾಗಿರ್ಲಿ, ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ. ಆ್ಯಂಡ್ ಜೊತೆಗೆ ಅಲ್ಲಿ ಗಿಲ್ಲಿನೂ ಅಷ್ಟೇ ಯಾವುದೇ ರೀತಿಯಾದ ಒಂದು ಎಮೋಷನ್ನ ತೋರಿಸ್ತಿಲ್ಲ. ಹಾಗಂತ ವ್ಯಕ್ತಿಗೆ ಏನು ಇರಲ್ಲ ಅಂತಲ್ಲ ಗೈಸ್, ಇರುತ್ತೆ. ಬಟ್ ಏನಂದ್ರೆ ಅದನ್ನ ಈ ಎಲ್ಲ ಸ್ಪರ್ಧಿಗಳು ತೋರ್ಸ್ಕೊಳ್ತೀರಿ ಥರನೇ ಅವ್ರು ತೋರ್ಸ್ಕೊಳ್ಳಲ್ಲ ಅಷ್ಟೇ. ಬಟ್ ಹಾಗಂತ ಬೇರೆ ತೋರ್ಸ್ಕೊತಿರೋದೆಲ್ಲ ನಾಟಕನ ಇಲ್ಲ ಗೈಸ್, ಅವ್ರದ್ದು ಅವ್ರ ಕ್ಯಾರೆಕ್ಟರ್ ಅದು ಅಷ್ಟೇ. ಎಲ್ಲರೂ ಒಂದೇ ರೀತಿ ರಿಯಾಕ್ಟ್ ಮಾಡಬೇಕು ಒಂದು ವಿಷಯಕ್ಕೆ ಅಂತೇನಿಲ್ಲ, ಒಬ್ಬೊಬ್ಬರು ಒಂಥರ ರಿಯಾಕ್ಟ್ ಮಾಡ್ತಾರೆ. ಸೊ ಹಾಗೆ ಎಲ್ಲರೂ ಒಂದು ಭಾವನೆಗಳು ಕೂಡ ರೆಸ್ಪೆಕ್ಟ್ ಕೊಡೋಣ. ಸೊ ಅದೇ ನಾನು ಹೇಳುವಂಥದ್ದು, ಓಕೆನಾ? ಆ್ಯಂಡ್ ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಅಶ್ವಿನಿ ಮತ್ತೆ ಜಾನ್ವಿ ಕೂಡ ಬರುತ್ತೆ. ಆ್ಯಂಡ್ ಅಲ್ಲಿ ಅಶ್ವಿನಿ ಗೌಡರು ಜಾನ್ವಿ ಅವ್ರಿಗೆ ಬಿಟ್ಕೊಡ್ತಾರೆ. ಖುಷಿ ಆಯಿತು ಆ್ಯಕ್ಚುಲಿ ನನಗೆ. ಬಟ್ ಏನಪ್ಪ ಅಂದರೆ ಅಲ್ಲಿ ಹತ್ತಿದ್ ನೋಡಿದಾಗ ಬೇಜಾರಾಗ್ತಿತ್ತು. ಬಟ್ ಒಂದೇನು ಗೊತ್ತಾ ನೋಡಿ, ನಿಮ್ಮದು ಅಂತ ಬಂದಾಗ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ಎಷ್ಟು ಎಮೋಷನ್ಸ್ ಇದೆ, ಎಷ್ಟೆಲ್ಲ ಇದೆ. ಇದೇ ರೀತಿ ಆ ಹುಡುಗಿ ವಿಷಯದಲ್ಲೂ ಥಿಂಕ್ ಮಾಡಿದರೆ ಆ ಹುಡುಗಿಗೂ ಸಿಕ್ತಿತ್ತಲ್ವಾ? ಆ್ಯಂಡ್ ನಿಮಗೆ ಫ್ಯಾಮಿಲಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೋ, ದೊಡ್ಡವರಾಗಿ ನಿಮಗೆ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂದರೆ ಆ ಹುಡುಗಿಗೂ ಇರುತ್ತೆ ಅಲ್ವಾ? ಬಟ್ ಏನಪ್ಪ ಅಂದರೆ ಅಶ್ವಿನಿ ಗೌಡ ಅವ್ರ ಬಗ್ಗೆ ಖುಷಿ ಆಯಿತು ಜಾನ್ವಿ ಬಿಟ್ಕೊಟ್ಟಿದ್ದಂಥದ್ದು. ಆ್ಯಂಡ್ ಜಾನ್ವಿ ಒಳ್ಳೆ ಮಕ್ಳಂಗೆ ಹೇಳ್ತಾರೆ, ಅದನ್ನ ನೋಡಿದ್ದೀನಿ ನಾನು, ಓಕೆನಾ? ತುಂಬ ಕನೆಕ್ಟ್ ಇದ್ದಾರೆ ಫ್ಯಾಮಿಲಿ, ಅದನ್ನ ಅರ್ಥ ಮಾಡ್ಕೊಂಡು ಅಶ್ವಿನಿ ಗೌಡವರು ಬಿಟ್ಕೊಟ್ಟಿದ್ದಂಥದ್ದು ಖುಷಿ ಆಯಿತು. ಇದೇ ರೀತಿ ಇರಲಿ, ಒಳ್ಳೇದಾಗಲಿ. ಆ್ಯಂಡ್ ಇದಾದಮೇಲೆ ಓಟದ ಬರುತ್ತೆ. ಆ್ಯಂಡ್ ಓಟದಂತ ಬಂದಾಗ ಕ್ಯಾಪ್ಟನ್ ಗೈಸ್, ಏನಿಸ್ತು ಗೈಸ್ ಕ್ಯಾಪ್ಟನ್ ಕತೆಗಳು? ಆ್ಯಂಡ್ ಯಾರು ಚೆನ್ನಾಗಿ ಭಾಷಣ ಮಾಡ್ರು ಅಂತ ಅನ್ಸುತ್ತೆ. ಬಟ್ ಏನಪ್ಪ ಅಂದರೆ ಇವಾಗ ಅಲ್ಲಿ ಸಖತ್ತಾಗಿ ಮಾತಾಡಿ ಜನಗಳ ಪ್ರೀತಿನ ಸಂಪಾದನೆ ಮಾಡಿ ಕ್ಯಾಪ್ಟನ್ ಆಗಿರೋದು ಯಾರಪ್ಪ ಅಂದರೆ ಅದು ಮಾಡುವಣ್ಣ. ಆ್ಯಂಡ್ ನಿಮ್ಮ ಓಟ್ ಯಾರಿಗಾಗಿತ್ತು ಗೈಸ್ ಅವ್ರ ಮಾತುಗಳು ಕೇಳಿದ್ಮೇಲೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. ಇದಿಷ್ಟು ನನ್ನ ವಿಡಿಯೋ ಆಗಿತ್ತು. Thank you guys, love you guys, bye.